ಈಗ ನಾವು ನಮ್ಮ ನಿತ್ಯ ಬಳಕೆಯಲ್ಲಿ ನಾವು ಯಾದಿ ಅಂತ ಬಳಸ್ತೇವ, ಪಟ್ಟಿ ಅಂತ ಬಳಸ್ತೇವ, ನಾವು ಸೂಚಿ ಅಂತ ಬಳಸ್ತೇವ ನಮ್ಮ ನಿತ್ಯ ಬಳಕೆಯಲ್ಲಿ, ಕೋಷ್ಟಕ ಅಂತ ಬಳಸ್ತೇವ, ಅನುಕ್ರಮಣಿಕೆ ಅಂತ ಬಳಸ್ತೇವ. ನಾವೇನು ಬಳಸ್ತೇವೆ? LIST ನಾವು ಬಳಸ್ತಾ ಇರೋಂಥದ್ದು. ಈ ಶಬ್ದಗಳೆಲ್ಲ ಮರ್ತೋಗಿದೆ ನಮಗೆ ಅಂತ LIST ಅಂತ ಬಳಸ್ತೇವೆ ನಾವು. ಯಾಕೆ ಅಂತಲೇ ಗೊತ್ತಿಲ್ಲ ನಮಗೆ. ಅವರು ಭಾರತ ಬಿಟ್ಟು ತೊಲಗಿ ಯಾವುದೋ ಕಾಲ ಇತ್ತು ಅವರು. ನಮ್ದೆಲ್ಲ 25 ವರ್ಷದ ಆಚರಣೆ, 50 ವರ್ಷದ ಆಚರಣೆ, 75 ವರ್ಷದ ಆಚರಣೆ ಎಲ್ಲ ಆಯಿತು ಸ್ವಾತಂತ್ರ್ಯ ಬಂದು ಅಂತ. ಆದರೆ ಇನ್ನೂ ಬಿಟ್ಟಿಲ್ವಲ್ಲ ನಾವು ಅದನ್ನು ಅಂತ, ಬಿಡಬೇಕು ಅದನ್ನು ಅಂತ. ಈ ಲಿಸ್ಟು, ಐಟಮ್ಮು ಇದೇ ಶಬ್ದಗಳನ್ನೇ ಬಳಸ್ತೇವೆ ನಾವು ಅಂತ. ಊಟ ಅಂತ ಬಂದ್ಬಿಟ್ರೆ ನಾವು ಐಟಮ್ ಅಂತ ಬಳಸ್ತೇವೆ ಹೊರತು ಎಷ್ಟು ಐಟಮ್, ಏನು ಐಟಮ್ ಇವತ್ತು ಅಂತ, ಎಷ್ಟು ಬಗೆ ಇವತ್ತು ಅಂತ ಕೇಳ್ತೇವೆ ನಾವು, ಏನೇನು ಬಗೆ ಇವತ್ತು ಅಂತ ಕೇಳ್ತೇವೆ ನಾವು. ಇಲ್ಲ ಅಂತ. ಆ ಬಗೆ ಅನ್ನೋ ಶಬ್ದವೇ ಬಿಟ್ಟೋಯ್ತು ನೋಡಿ ಅಂತ. ಎಷ್ಟು ಒಳ್ಳೆ ಶಬ್ದ LIST ಅನ್ಬೇಕಾದ್ರೆ ಒತ್ತಕ್ಷರ ಇದೆ, ಸಕಾರ ಟಕಾರ ಇಂಥದ್ದೆಲ್ಲ ಇದೆ ಅಲ್ಲಿ. ಅದ್ರ ಬಗೆ ಅಂದ್ರೆ ತುಂಬಾ ಸುಲಭವಾಗಿ ಬಾಯಲ್ಲಿ ಬರುವಂಥ ಶಬ್ದ, ಎರಡೇ ಅಕ್ಷರದ್ದು ಅಂತ. ಎಷ್ಟು ಚಂದ ಇದೆ ಅದು ಅಂತ. ಬಗೆ ಅನ್ನುವಾಗ ಆ ವೈವಿಧ್ಯವನ್ನು ತೋರಿಸ್ತದೆ ಅದು. ಮೆನು, ಐಟಮ್, ಈ ಶಬ್ದಗಳು ಬಂದ್ಬಿಟ್ಟಿದೆಯಲ್ಲ ಆ ಜಾಗದಲ್ಲಿ ಅಂತ. ನಮಗೆ ಮನು ಮರ್ತೋಗಿದೆ, ಮೆನು ಬಂದಿದೆ ಆ ಜಾಗದಲ್ಲಿ ಅಂತ. ನಾವು ಏನು ಮನುಷ್ಯರು ಅಂತಲೇ ಮರ್ತೋಗಿದೆ ನಮಗೆ, ಯಾವ ಮನುಷ್ಯರು ನಾವು ಅಂತಲೇ ಮರ್ತೋಗಿದೆ. ಮನುಷ್ಯರ ಯಾವ ಬಗೆ ನಾವು, ಯಾವ ವೈವಿಧ್ಯ ನಾವು, ನಮ್ಮ ಪರಂಪರೆ ಏನು ಅನ್ನೋದು ನಮಗೆ ಮರ್ತೋಗಿದೆಯಲ್ಲ ಅಂತ. ಹಾಗಾಗಿ ಆ LIST ಅನ್ನೋ ಶಬ್ದವನ್ನು ಗಮನಿಸ್ತಾ ಇದ್ವು. ನಮ್ಮಲ್ಲೂ ಸುತ್ತಮುತ್ತ ನಾವು ಗಮನಿಸ್ತೇವೆ ಅದನ್ನ. ನಮ್ಮಲ್ಲಿ ತುಂಬ ಒಂದು ಸಂಘಟನೆ, ಒಂದು ಮಂಡಲ, LIST ಮಾಡು ಅಂತ, ವಲಯ LIST ಮಾಡು, LIST ಮಾಡು ಅಂತ ಬರ್ತದೆ ಕೂಡಲೇ ಅಂತ. ಅಥವಾ ಒಂದು ಊಟ ಅಂದ್ರೆ ಏನೇನು ಇದು ಪದಾರ್ಥಗಳು ಏನೇನು ಬೇಕು LIST ಮಾಡು ಒಂದು ಅಂತ. ಅಂಗಡಿಗೆ ಹೋಗಿ ಸಾಮಾನು ತರಬೇಕು, LIST ಮಾಡು ಅಂತ. ಈ ಲಿಸ್ಟು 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 ಇದನ್ನು ಸ್ವಲ್ಪ ಕಡಿಮೆ ಮಾಡ್ಬೇಕಲ್ಲ, ಬಿಡ್ಬೇಕಲ್ಲ ಇದನ್ನ ಅಂತ. ಇವತ್ತೇ ಒಂದು ವ್ರತ. ಇವತ್ತಿಂದ ನೀವು ಕನ್ನಡ ಮಾತಾಡುವಾಗ LIST ಅಂತ ಬಳಸಬಾರ್ದು. ನಮ್ಗೆ ಇಂಗ್ಲೀಷೇ ಮಾತಾಡೋ ಪ್ರಮೇಯ ಬಂದರೆ, ಪ್ರಮೇಯ ಬರದೆ ಮಾತಾಡಬೇಡಿ. ಇಂಗ್ಲೀಷ್ ಮಾತಾಡಬೇಕಾದ ಅಗತ್ಯ ಬಂದರೆ ಇಂಗ್ಲೀಷ್ ಮಾತಾಡಿ, ಆ ಮಧ್ಯದಲ್ಲಿ LIST ಅಂತ ಬಳಸ್ಬೋದು ನೀವು. ಕನ್ನಡ ಮಾತಾಡಬೇಕಾದ್ರೆ LIST ಅಂತ ಬಳಸಬಾರ್ದು. ಇಷ್ಟು ಶಬ್ದ ಇದೆ. ಯಾದಿ ಅನ್ನೋ ಶಬ್ದ ಇದೆ. ಯಾದಿ ಅನ್ನೋ ಶಬ್ದ ಇದೇ ಅರ್ಥವನ್ನು ಕೊಡುತ್ತೆ, ಪೂರ್ತಿಯಾಗಿ ಅದೇ ಅರ್ಥವನ್ನು ಕೊಡುವಂಥ ಶಬ್ದ ಅದು. ಸುಲಭವಾಗಿದೆ, ಒತ್ತಕ್ಷರ ಇಲ್ಲ, ಮಹಾಪ್ರಾಣ ಇಲ್ಲ, ಪರುಷಾಕ್ಷರಗಳು ಶ ಶ ಇಂಥದ್ದೆಲ್ಲ ಇಲ್ಲ ಅದರಲ್ಲಿ. ಸುಲಭವಾಗಿ ಉಚ್ಚಾರ ಮಾಡಕ್ಕೆ ಬರುವಂಥದ್ದಿದೆ. ಕೋಶಗಳೆಲ್ಲ ಇದನ್ನು ಶುದ್ಧ ಕನ್ನಡ ಶಬ್ದ ಅಂತ ಹೇಳ್ತೇವೆ, ಪರಿಶುದ್ಧ ಕನ್ನಡ ಶಬ್ದ ಅಂತ ಎಲ್ಲ ಕೋಶಗಳು ಹೇಳ್ತೇವೆ. ನಮಗೊಂದು ಸ್ವಲ್ಪ ಸಂಶಯ ಅದ್ರ ಮೇಲೆ, ಯಾಕೆಂದ್ರೆ ಹಿಂದಿಯಲ್ಲಿ ಯಾದ್ ಅನ್ನೋ ಶಬ್ದ ಇದೆ. ಹಿಂದಿಯಲ್ಲಿ ಯಾದ್ ಅಂದ್ರೆ ನೆನಪು ಅಂತ, ಸ್ಮರಣೆ ಅಂತ, ಯಾದ್ ಆತಿ ಹೇ ಅನ್ನೋ ಬಳಕೆ ಇದೆ. ಈ ಯಾದ್ ಅನ್ನೋದು ಅದು ಪರ್ಷಿಯನ್ ಅದು, ಅದು ಹಿಂದಿ ಅಲ್ಲ. ಅದು ಹಿಂದಿಯನ್ನು ಸ್ಮರಣ್, ಸ್ಮರಣ ಸಂಸ್ಕೃತ ಶಬ್ದ, ಸ್ಮೃತಿ, ಸ್ಮರಣ ಅದೆಲ್ಲ ಹಿಂದಿ ಶಬ್ದ. ಯಾದಂದ್ರೆ ಪರ್ಷಿಯನ್ ಮೂಲ ಅದು ಅಂತ. ನಮಗೊಂದು ಸಣ್ಣ ಸಂಶಯ ಏನಂದ್ರೆ ಯಾದಿ ಅನ್ನುವಾಗ ಅಲ್ಲಿಂದ ಬಂತ ಅದು ಅಂತ. ಕೋಶಗಳಾಗಿ ಹೇಳೋದಿಲ್ಲ, ಕೋಶಗಳು ಶುದ್ಧ ಕನ್ನಡ ಶಬ್ದ ಅಂತಲೇ ಹೇಳ್ತೇವೆ. ನಮ್ಮ ಸಂಶಯ ಅದು. ಈಗ ಪಟ್ಟಿ ಮಾಡೋದು ಯಾಕೋಸ್ಕರ ಮಾಡ್ತೇವೆ ನಾವು ಅಂದ್ರೆ ನೆನಪಿಗೋಸ್ಕರ ಮಾಡ್ತೇವೆ ನಾವು ಅದನ್ನ ಅಂತ ಅಲ್ವಾ, ಸ್ಮರಣೆಗೋಸ್ಕರ ಮಾಡ್ತೇವೆ ಅದನ್ನ ಅಂತ. ಹಾಗಾಗಿ ಎಲ್ಲಾರು ಆ ಶಬ್ದದ ಮೂಲದಿಂದ ಬಂತ ಅಂತ ಒಂದು ಸಣ್ಣ ಸಂಶಯ ಇದೆ ನಮಗೆ. ಹಾಗಾಗಿ ಬೇರೆ ಶಬ್ದಗಳನ್ನು ಹುಡುಕಿಟ್ಟಿದ್ದೇವೆ. ಪಟ್ಟಿ ಅಂತ ಇದು ಸಂಸ್ಕೃತವೇ ಪಕ್ಕ. ಇದು ಪಟ್ಟಿಕಾ ಸಂಸ್ಕೃತ ಶಬ್ದ, ಅಥವಾ ಪಟ್ಟಿ ಅಂತಲೂ ಇದೆ ಸಂಸ್ಕೃತದಲ್ಲಿ, ಅಲ್ಲಿಂದ ಬಂದಿದೆ ಅದು. ಆ ಶಬ್ದವನ್ನು ಬಳಸ್ಬೋದು. ಹಾಗೆ ಹಿಂದಿನ ಕಾಲದಲ್ಲೇ ಪಟ್ಟಿ ಮಾಡೋದಂತ ಶಬ್ದ ಇತ್ತು ಅಂತ. ಈಗ ಉತ್ತರ ಕನ್ನಡದಲ್ಲಿ ಆ ಶಬ್ದ ಜಾಸ್ತಿ. ಉತ್ತರ ಕನ್ನಡದಲ್ಲಿ ಈ ಶಾಲೆ ತಗೊಂಡೋಗಿ ಬರ್ಕೊಳ್ಳೋ ಪುಸ್ತಕ ಇದೆಯಲ್ಲ, ಅದು ಪಟ್ಟಿ ಅಂತಲೇ, ಪಟ್ಟಿ ಪಟ್ಟಿ ಪೆನ್ನು ಅಂತ ಬಂತು ಆಮೇಲೆ ಮುಂದಕ್ಕೆ ಅದು ಪಟ್ಟಿ ಅಂತ ಇದ್ದಿದ್ದು. ಪಕ್ಕಾ ಪಟ್ಟಿ, ಕಚ್ಚಾ ಪಟ್ಟಿ ಅಂತ ಹೇಳ್ತಾ ಇದ್ದು ಚೆನ್ನಾಗಿ ನೆನಪಿದೆ ನಮ್ಗೆ ಚಿಕ್ಕ ವಯಸ್ಸಿನಲ್ಲಿ. ಇಲ್ಲಿ ಕೇಳಿದೆವು. ಈಗ ಶಬ್ದದ ಸುಳುವು ಇರ್ಲಿಕ್ಕಿಲ್ಲ, ಎಲ್ಲ ಹೊಸ ಮಕ್ಕಳಿಗೆ ಅದ್ರ ಬಗ್ಗೆ ಗೊತ್ತೂ ಇರ್ಲಿಕ್ಕಿಲ್ಲ. ಅದು ನಮ್ಮ ಚಿಕ್ಕ ವಯಸ್ಸಲ್ಲಿ ಈ ಪಕ್ಕಾ ಪಟ್ಟಿ ಮತ್ತು ಕಚ್ಚಾ ಪಟ್ಟಿ ಮತ್ತು ಪಕ್ಕಾ ಪಟ್ಟಿ ಅಂತ ಇಂಗ್ಲೀಷಿನ ರಫ್ ಮತ್ತೆ ನೋಟ್ಸ್ ಇದೆಯಲ್ಲ, ಅದಕ್ಕೆ ಆ ಶಬ್ದ ಅಂತ ಅದು ಹಾಗಿತ್ತು ಆ ಕಾಲದಲ್ಲಿ ಅಂತ. ಪಕ್ಕಾ ಪಟ್ಟಿ, ಕಚ್ಚಾ ಪಟ್ಟಿ ಮತ್ತು ಪಕ್ಕಾ ಪಟ್ಟಿ ಅಂತ ತುಂಬ ಚೆನ್ನಾಗಿ ಆ ಶಬ್ದಗಳು ಬಳಕೆ ಆಗ್ತಾ ಇತ್ತು ಅಂತ. ಮರ್ತೋಯ್ತು ಅದು. ಆಗ ಪಟ್ಟಿ ಶಬ್ದವನ್ನು ತರ್ಬೋದು, ಬಳಸ್ಬೋದು ಅಂತ. ಇನ್ನು ಸಂಸ್ಕೃತ ಪ್ರೇಮಿಗಳಾದ್ರೆ ಸೂಚಿ ಅನ್ನೋ ಶಬ್ದ ಬಳಸ್ಬೋದು. ಸೂಜಿ ಅಲ್ಲ, ಸೂಚಿ. ಸೂಚಿ ಅಂದ್ರೆ ಇದೇ ಅರ್ಥ. ಅದು ಪಟ್ಟಿ ಅನ್ನೋ ಅರ್ಥದಲ್ಲೇ ಸಂಸ್ಕೃತದಲ್ಲಿರ್ತಕ್ಕಂಥ ಶಬ್ದ ಸೂಚಿ ಅಂತ. ವಿಷಯ ಸೂಚಿ, ವಿಷಯಗಳ ಪಟ್ಟಿ ಅಂತ ಅರ್ಥ ಅದು. ಹಾಗೆ ಕೋಷ್ಟಕ ಅನ್ನೋದು ಇದ್ರ ಹತ್ರ ಇದೆ ಅಂತ, ಸುಮಾರು ಇದೇ ರೀತಿ ಇರ್ತಕ್ಕಂಥದ್ದು. ಕೋಷ್ಟಕ ಅನ್ನೋದು ಕನ್ನಡದಲ್ಲಿ ಸ್ವಲ್ಪ ಚೂರುಪಾರು ಬಳಕೆಲಿದೆ, ಶಾಲೆಗೆ ಹೋಗೋರು ಅಲ್ಪ ಸ್ವಲ್ಪ ಬಳಸ್ತಾರೆ. ಟೇಬಲ್ ಅನ್ನೋ ಅರ್ಥದಲ್ಲಿ ಕೋಷ್ಟಕ ಅಂತ ಬಳಸ್ತಾರೆ. ಅಲ್ಲಿ ಸಾಲಾಗಿ ನಾವು ಬರಿತಾ ಹೋಗ್ತೇವೆ, ಕೆಳಗೆ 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 ಬರಿತಾ ಹೋಗ್ತೇವೆ. ಪಟ್ಟಿಗೆ ತುಂಬಾ ಹತ್ರದಲ್ಲಿರ್ತಕ್ಕಂಥದ್ದು ಅದು ಕೋಷ್ಟಕ ಅನ್ನುವಂಥದ್ದು. ಎಷ್ಟೋ ಕಡೆ ಬಳಸ್ಲಿಕ್ಕೆ ಬರ್ತದೆ ಅದನ್ನ ಅಂತ. ಆ ಜಾಗದಲ್ಲಿ ಲಿಸ್ಟ್ ಅನ್ನೋ ಜಾಗದಲ್ಲಿ ಬಳಸ್ಲಿಕ್ಕೆ ಬರ್ತದೆ ಅಂತ, ಕೋಷ್ಟಕ ಮಾಡ್ಕೋ ಒಂದು ಅಂತ ಹೇಳ್ಬೋದು ಅಂತ. ಸಂಸ್ಕೃತದಲ್ಲಿ ಅನುಕ್ರಮಣಿಕೆ ಅಂತ ಹೇಳ್ತಾರೆ, ಅನುಕ್ರಮಣಿಕಾ ಅಂತ. ಕನ್ನಡದಲ್ಲಿ ಅನುಕ್ರಮಣಿಕೆ ಅಂತ ಆಗ್ತದೆ ಅದು. ಅನುಕ್ರಮಣಿಕ ಒಂದು ಪುಸ್ತಕದಲ್ಲಿ ಆರಂಭದಲ್ಲಿ ಪರಿಬಿಡಿ ಅಂತ ಕನ್ನಡದಲ್ಲಿ ಹೇಳ್ತೇವೆ. ಇಡೀ ಪುಸ್ತಕದಲ್ಲಿ ಏನಿದೆ ಅಂತ ಅದನ್ನ ಸಾಲಾಗಿ ಕೊಡೋದು, ಮೇಲೆ ಕೆಳಗೆ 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 ಸಾಲಾಗಿ ಬರೆಯುವಂಥದ್ದು ಪಟ್ಟಿ ಅದೊಂದು, ಬೇರೆ ಏನೂ ಅಲ್ಲ. ಸೂಚಿ ಅದೊಂದು. ಈ ಶಬ್ದ ಕೂಡ ಇದೆ ಅಂತ. ಇಷ್ಟು ಶಬ್ದಗಳಿದೆ ನಮ್ಮಲ್ಲಿ, ಏನು ಬಡತನ ಇಲ್ಲ. ಆ ಒಂದು ಶಬ್ದಕ್ಕೆ ಯಾಕೆ ಜೋತ್ ಬೀಳೋದು ನಾವು? ಯಾಕೆ ನಾವು ಅದಕ್ಕೆ ಜೋತ್ ಬೀಳಬೇಕು? ಇವತ್ತು ಬಿಡ್ಬೇಕು ನಾವು ಅದನ್ನು ಅಂತ, ಆ ಶಬ್ದವನ್ನ. ಹಾಗಂತ ಅನೇಕ ಶಬ್ದಗಳನ್ನು ಬಿಡ್ತಾ ಹೋಗ್ಬೇಕು. ಕನ್ನಡ ಮಾತಾಡಬೇಕು, ಕನ್ನಡ ಮಾತಾಡ್ಬೇಕಾದ್ರೆ ಶುದ್ಧವಾಗಿ ಕನ್ನಡ ಮಾತಾಡಬೇಕು. ಸರಸ್ವತಿ ಮೆಚ್ಚುತ್ತಾಳೆ, ನಿಮ್ಮ ಪೂರ್ವಜರು ಮೆಚ್ಚುತ್ತಾರೆ, ನಮ್ಮ ಸಂತಾನ ಹೌದು ಅಂತ ಹೇಳ್ತಾರೆ ಅವರು. ಆಗ ಇಲ್ಲಿ ಎದ್ರೆ ಇದು ನಮ್ಮ ಸಂತಾನ ಅಲ್ಲ, ಇದು ಯಾವುದು ಕಲಬೆರಕೆ ಅಂತ ಹೇಳ್ತಾರೆ ಅವರು. ಹಾಗಾಗ್ಬಾರ್ದು ಅಂತ. ಹಾಗಾಗಿ ಒಂದು ದೃಢ ನಿಶ್ಚಯಕ್ಕೆ, ದೃಢ ಸಂಕಲ್ಪಕ್ಕೆ ಬರೋಣ. ಭಾಷೆ ಶುದ್ಧವಾಗಿ ಇಟ್ಕೊಳ್ಳೋಣ ನಾವು.